Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ಅರವತ್ತು ದಿನಗಳಲ್ಲಿ sixty days, in sixty days can you learn English in sixty days? ಅರವತ್ತು ದಿನಗಳಲ್ಲಿ ಇಂಗ್ಲೀಷನ್ನು ಕಲಿಬೋದಾ? ಓಕೆ, ಸೊ ಇದೊಂದು ಚಾಲೆಂಜ್ ಅಂತ ತಗೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ನೀವು ಅರವತ್ತು ದಿನಗಳಲ್ಲಿ ಇಂಗ್ಲೀಷನ್ನು ಕಲಿಬೋದು. ಸೊ ನಾನು ಸಿಕ್ಸ್ಟಿ ಡೇ ಕೋರ್ಸ್ ಯೂಟ್ಯೂಬಲ್ಲಿ ಫ್ರೀಯಾಗಿ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ day two, so day number two, ಎರಡನೇ ದಿನ. Okay, sixty day spoken English course day two. Day two ಅಲ್ಲಿ ಇದು ನಿಮಗೆ part two. Okay, so day one day two ಅಲ್ಲಿ ನಿಮಗೆ ಪಾರ್ಟ್ಸ್ ಇರುತ್ತೆ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಲಾಂಗ್ ವಿಡಿಯೋಸ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಡೇ ಒನ್ನಲ್ಲಿ part one, part two, day two ಅಲ್ಲಿ ಪಾರ್ಟ್ ಒನ್, ಪಾರ್ಟ್ ಟೂ ಅಂತ ನಾನು ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನೀವು ಇಂಗ್ಲೀಷನ್ನು ಓದೋದು ಓದೋದಲ್ಲ, ಸಾರಿ, ಸ್ಪೋಕನ್ ಸ್ಪೋಕನ್ ಇಂಗ್ಲೀಷನ್ನು ನೀವು ಕಂಪ್ಲೀಟ್ ಆಗಿ ಸಿಕ್ಸ್ಟಿ ಡೇಸಲ್ಲಿ ಕಲಿಬೋದು. ಓಕೆ, ನಾವು ಸೊ ಪಾರ್ಟ್ ಟೂ ಅಲ್ಲಿ ನಾನು ಇವತ್ತೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪಾರ್ಟ್ ಒನ್ನಲ್ಲಿ ನಾನು ಒಂದು ಪಾಯಿಂಟಿಗೆ ನಿಲ್ಲಿಸಿದ್ದೆ, ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪಾರ್ಟ್ ಒನ್ ನೀವು ನೋಡದೇ ಇದ್ದರೆ ಆ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಪಾರ್ಟ್ ಒನ್ದು. ಸೊ ಇದ್ರದ್ದು ಪಾರ್ಟ್ ಒನ್, ಡೇ ಟೂದು ಪಾರ್ಟ್ ಒನ್ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ದಯವಿಟ್ಟು ಅಲ್ಲಿ ಹೋಗಿ ಆ ಪಾರ್ಟಲ್ಲಿ ಏನಿದೆ ಅಂತ ನೋಡ್ಕೊಂಡು ಬನ್ನಿ. ಅದಾದ ನಂತರ ಇದು ನೋಡಿದ್ರೆ ನಿಮಗೆ ಕಂಟಿನ್ಯೂಟಿ ಸಿಗುತ್ತೆ. ಓಕೆ, ರೈಟ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and learn English freely. Okay, so ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಯಾಕೆಂದರೆ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂತ ಹೇಳಿದ್ರೆ ವಿಡಿಯೋನ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ಓಕೆ, ಸೊ ಹಾಗೆ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ಅಫ್ಕೋರ್ಸ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ you can comment down in the comment section below. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾನು ನಿಮಗೆ is, am, are, was, were, will be ಇದ್ರ ಬಗ್ಗೆ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದರಲ್ಲಿ ನಾನು ಪಾಸಿಟಿವ್ಸ್ ಮಾತ್ರ ಹೇಳಿದ್ದೆ. ಪಾಸಿಟಿವ್ಸ್ ಅಂದರೆ ಅದನ್ನು ಯಾವ ಥರ ಪಾಸಿಟಿವ್ ಆಗಿ ಯೂಸ್ ಮಾಡೋದು ಅಂತ, ನ ಸಕಾರಾತ್ಮಕವಾಗಿ. ಈಗ ಇದರಲ್ಲಿ ನಾವು ನೆಗೆಟಿವ್ ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ನೆಗೆಟಿವ್ ಯೂಸ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ಅದನ್ನು ನಾವು ಹುಷಾರಾಗಿ ಯೂಸ್ ಮಾಡಬೇಕು. ಓಕೆ, ಸೊ ನೆಗೆಟಿವ್ ಯೂಸ್ ಮಾಡೋದಕ್ಕೆ ನೀವು ಜಸ್ಟ್ ನಾವಿಲ್ಲಿ ಐ, ಇಲ್ಲಿ ನೋಡಿ, ಕಳೆದ ಕ್ಲಾಸಲ್ಲಿ ನಾನು ಉದಾಹರಣೆಗೆ I am ಅಂತ ಹೇಗೆ ಬಳಸಬೇಕು ಅಂತ ಹೇಳಿದೆ. ಐ ಎಲ್ಲಿ ಬಳಸಬೇಕು, ಸಾರಿ ಆ್ಯಮ್ ಎಲ್ಲಿ ಬಳಸಬೇಕು, ಐ ಆದಮೇಲೆ ನಾವು ಆ್ಯಮ್ ಬಳಸಬೇಕು ಅಂತ ನಾನು ಹೇಳಿದ್ದೆ. I am, okay, so I am. So ಇಲ್ಲಿ ನೆಗೆಟಿವ್ ಬಂದಾಗ ಏನಾಗುತ್ತೆ, ನಾಟ್ ಅಂತ ಬಳಸ್ತೀವಿ ನಾವು. Not, I am not. Okay, I am ಅಂತ ಇರೋದು I am not ಅಂತ ನಾವು ಹೇಳ್ತೀವಿ. I am not. Okay, so ಇದು ನೆಗೆಟಿವ್ ಆಗುತ್ತೆ. I am positive, I am not negative. Okay, so ಈಗ ಉದಾಹರಣೆಗೆ ನಾನು ಹೇಳೋದಾದರೆ I am a teacher, ನಾನೊಬ್ಬ ಶಿಕ್ಷಕ. ಈಗ ನಾನು ಟೀಚರ್ ಅಲ್ಲ, ನಾನು ಡಾಕ್ಟರ್ ಅಥವಾ ನಾನು I am A merchant ಅಂತ ಹೇಳಬೇಕಾದ್ರೆ I am not a teacher, I am a doctor. I am not a I am not a teacher, I am an engineer. I am not a teacher, I am a farmer. I am not. So not ಅಂತ ಯೂಸ್ ಮಾಡ್ತೀವಿ. ನಾಟ್ ಎಲ್ಲಿ ಯೂಸ್ ಮಾಡ್ತೀವಿ? ಆಮ್ ಆದಮೇಲೆ not use ಮಾಡಬೇಕು. I not am ಅಂತ ಹೇಳಬಾರ್ದು, ಅಥವಾ I not teacher, that's wrong. Okay, I am not a teacher. Next ಅಂದರೆ ಏನು? ನಾನು ಒಬ್ಬ ಟೀಚರ್ ಅಲ್ಲ. Next, I am not teaching, ನಾನು ಪಾಠ ಮಾಡ್ತಾ ಇಲ್ಲ. I am not a teacher, I am not teaching. ನಾನು ಟೀಚರ್ ಅಲ್ಲ, ನಾನು ಪಾಠ ಮಾಡ್ತಾ ಇಲ್ಲ. I am not teaching. ಹಾಗೆ I am not happy. I am not happy ಅಂದ್ರೇನು? ನಾನು ಸಂತೋಷವಾಗಿಲ್ಲ. I am not happy about that. I am very upset. ನಾನು ತುಂಬ ಅಪ್ಸೆಟ್ ಆಗಿದ್ದೀನಿ. I am not happy. You, okay, so you ಬಂದಾಗ ಏನು ಬರುತ್ತೆ? ಅಗೇನ್ ಆರ್ ಅಂತಲೇ ಬರುತ್ತೆ ನಿಮಗೆ. You are, you are not happy, you are not a student, you are not a teacher ಅಂತ ಹೇಳ್ಬೋದು. ನೀನು you are ಅಂತಲೇ ಹೇಳಬೇಕೇ ಹೊರತು you am, you is ಅಂತ ಹೇಳ್ಬಾರ್ದು. ಇಲ್ಲಿ ನೆಗೆಟಿವ್ ಏನು ಹೇಳೋದು ಅಂದರೆ you are not a student, you are not a student, ನೀನು ವಿದ್ಯಾರ್ಥಿ ಅಲ್ಲ. You are not studying, ನೀನು ಓದ್ತಾ ಇಲ್ಲ. You you are not happy, you are not happy, ನೀನು ಖುಷಿಯಾಗಿಲ್ಲ. ಸೊ ಇಲ್ಲಿ ಆರ್ not ಅಂತ ಏನಿದೆ ಅದನ್ನು ನಾವು ಶಾರ್ಟ್ ಫಾರ್ಮ್ ಮಾಡಿ ಆರಂಟ್ ಅಂತ ಹೇಳ್ಬೋದು. ಏನಂತ ಹೇಳ್ಬೋದು? ಆರಂಟ್. You aren't ಅಂತಲೇ ಹೇಳ್ಬೋದು. You aren't happy ಅಥವಾ you aren't happy. ಅಲ್ಲಿ ಆರ್ ಹೇಳಬೇಕು ಅಂತಲೂ ಇಲ್ಲ ಇಲ್ಲಿ. You can just say you aren't happy, I know that. ನೀನು ಖುಷಿಯಾಗಿಲ್ಲ, you aren't happy, you are very upset or you are upset, you are not happy. We are not players. ಈಗ ನೋಡಿ, I I I am am ಆಮ್ಗೆ not ಹಾಕ್ತಾ ಇದ್ದೀವಿ, negative, because it is negative. You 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 ಯುಗೆ ಆರ್ ಹಾಕ್ತಾ ಇದ್ದೀವಿ ಆ್ಯಂಡ್ ನಾವು ನೆಗೆಟಿವ್ ಹಾಕ್ತಾ ಇದ್ದೀವಿ, which is you are not. Okay, you are not happy, we are not happy. We we ತಗೊಳ್ತಾ ಇದ್ದೀವಿ. ವಿ ಅಂದ್ರೇನು? ನಾವು. We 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 are not, we are not players. ನಾವು ಆಟಗಾರರಲ್ಲ, ನಾವು ಜಸ್ಟ್ ಆಟ ನೋಡೋಕೆ ಬಂದವರು. Okay, so we are not players, we are just audience. We are not playing, ನಾವು ಆಟ ಆಡ್ತಾ ಇಲ್ಲ. We aren't happy, again are not ಅನ್ನೋದನ್ನು ಶಾರ್ಟ್ ಫಾರ್ಮ್ ಮಾಡಿದ್ರೆ we aren't happy, we aren't happy.
They they ಅಂತ ಯೂಸ್ ಮಾಡಿದಾಗ ಏನು? ಅವರು. They are not children. ಅವರು ಮಕ್ಕಳಲ್ಲ. They are adults. They are not children, they are adults. ಅವರು ಮಕ್ಕಳೇನಲ್ಲ, ಅವರು ಅವರು ದೊಡ್ಡವರು. Okay, so I, you, we, they ಗೆ ನಾವೇನು ನೋಡಿದ್ವಿ? ಕಾಂಜುಗೇಷನ್ ಏನು ಅಂತ ನೋಡಿದ್ವಿ. ಆಮ್, ಆರ್ ಹಾಕ್ತೀವಿ, ಅದಕ್ಕೆ ನಾವು ನಾಟ್ ಹಾಕ್ತೀವಿ. ನಾಟ್ ಅಂದರೆ ಇಲ್ಲ, ಅಲ್ಲ ಅನ್ನೋ ಮೀನಿಂಗ್ ಬರುತ್ತೆ. Okay, I am, I am not, you are, you are not, we are, we are not, they are, they are not. So are not ಅನ್ನೋದನ್ನು ಆಂಟ್ ಅಂತ ಹೇಳ್ಬೋದು. Okay, you aren't or aren't ಅಂತ ಹೇಳ್ಬೋದು. ಆಮ್ ನಾಟನ್ನು ಏಂಟ್ ಅಂತ ಹೇಳ್ಬೋದು, ಬಟ್ ಅದು ಅಡ್ವಾನ್ಸ್ ಲೆವೆಲಲ್ಲಿ ಹೇಳ್ಬೋದು. Ain't, okay, A I N T, ain't ಅಂತ ಹೇಳ್ಬೋದು. ಆಮಂಟ್ ಅಂತ ಹೇಳಲ್ಲ. ಇದನ್ನು ಶಾರ್ಟ್ ಫಾರ್ಮ್ ಮಾಡಿ ಈ ಥರ ಹೇಳೋದಿಲ್ಲ. ಏಂಟ್ ಅಂತ ಹೇಳ್ತೀವಿ. I ain't a teacher, I ain't a teacher. So but ಇದು ಅಡ್ವಾನ್ಸ್ ಲೆವೆಲಲ್ಲಿ ಹೇಳೋದಷ್ಟೇ. ನೇಟಿವ್ ನೇಟಿವ್ ಸ್ಪೀಕರ್ಸ್ ಯೂಸ್ ಮಾಡ್ತಾರೆ. Okay, let's continue. ಈಗ ನಿಮಗೆ ಗೊತ್ತಾಯ್ತಲ್ಲ, ನಾವು ಬಿ ವರ್ಬ್ ಕಾಂಜುಗೇಷನಲ್ಲಿ ನೆಗೆಟಿವ್ ಹೇಳೋದು. ನೆಗೆಟಿವ್ ಅಂದರೆ I am not ಅಂತ ಹೇಳಬೇಕಾದ್ರೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಹಿ, she, it ಬಂದಾಗ, ಅವನು, ಅವಳು, ಅದು ಅಂತ ಬಂದಾಗ ನಾವೇನು ಯೂಸ್ ಮಾಡ್ತೀವಿ? ಅಗೇನ್ ಇಲ್ಲಿ ನಾಟ್ ಅಂತಲೇ ಯೂಸ್ ಮಾಡ್ತೀವಿ, ಬಟ್ ಹೇಗೆ? ಆಮ್ not, are not ನೋಡಿದ್ವಿ. ಈಗ is not. He is, is ಇದೆ, ಈಸ್ಗೆ ನಾವು ನಾಟ್ ಹಾಕ್ತೀವಿ. ನಾಟ್ ಅಂದರೆ ಏನರ್ಥ? He is not a student ಅಂದರೆ ಅವನೊಬ್ಬ ವಿದ್ಯಾರ್ಥಿ ಅಲ್ಲ. ಓಕೆ, ಸೊ ಇಲ್ಲಿ he is not studying, ಅವನು ಓದ್ತಾ ಇಲ್ಲ, ಅವನು ವರ್ಕ್ ಮಾಡ್ತಾ ಇದ್ದಾನೆ. He is not studying, he is working. Okay, ಅವನು ಓದ್ತಾ ಇಲ್ಲ. He isn't happy. Okay, ಇಲ್ಲಿ is not, ನಾವು is not ಅಂತ ಏನು ಹೇಳ್ತೀವಿ, ಇದನ್ನು ನಾವು ಶಾರ್ಟ್ ಫಾರ್ಮ್ ಮಾಡಿ ಇಲ್ಲಿ ಓ ತೆಗೆದು ಇಲ್ಲೊಂದು ಅಪಾಸ್ಟ್ರಫಿ ಹಾಕಿದ್ರು isn't. He isn't happy. Isn't ಅಂದರೆ ಏನು? Is not the short form. Okay, so he isn't happy, he isn't happy. Next, she is she is not a student, she is not a student, ಅವಳು ಸ್ಟೂಡೆಂಟ್ ಅಲ್ಲ. Again you can say she isn't a student. Okay, she is not writing, ಅವಳು ಬರೀತಾ ಇಲ್ಲ. She is not writing, she is you know watching T V. She isn't writing, she is watching T V. Okay, again isn't, is not. Now it, it ಅಂತ ಬಂದಾಗ I T it ಅಂತ ಹೇಳ್ತೀವಿ. It is not a ball, it isn't a ball, it is not a ball. You can say it's a cube, or you can say it's something else. It's not a ball, ಅದೊಂದು ಚೆಂಡಲ್ಲ, it's a bat, or you can say it's something else, it's a book. Okay, it is not ಅನ್ನೋದನ್ನು it isn't ಅಂತಲೇ ಹೇಳ್ಬೋದು. It isn't a ball, it isn't a ball, it's a bat. Okay, ನಾವು ದಿಸ್ ಮತ್ತು ದ್ಯಾಟ್ ಅಂತ ಯೂಸ್ ಮಾಡ್ತೀವಿ. This is not, that is not. This is not a dog, this is not a dog, ಇದು ನಾಯಿ ಅಲ್ಲ ಇದು. This is not a dog, or that isn't. This is not a dog, that isn't a cat. ಇದು ನಾಯಿ ಅಲ್ಲ, ಅದು ಬೆಕ್ಕು ಅಲ್ಲ. ಬೆಕ್ಕು ಅಂತ ಹೇಳಲ್ಲ, ಬೆಕ್ಕು. This is not a cat or that is not a dog.
Is not ಅನ್ನೋದನ್ನ ಇಸಂಟ್ ಅಂತ ನಾವು ಯೂಸ್ ಮಾಡ್ಬೋದು. Okay, so isn't. So that isn't a cat. That isn't a cat, that's a dog. ಅದು ಬೆಕ್ಕಲ್ಲ, ಅದು ನಾಯಿ. ಕೆಲವು ನೀವು ನಾಯಿಗಳು ಬೆಕ್ಕು ಥರ ಇರ್ತವೆ. Okay, these are not. So these ಅಂತ ಯೂಸ್ ಮಾಡಿದಾಗ ನಾವು ಆರ್ ಯೂಸ್ ಮಾಡ್ತೀವಿ because those are plurals. These ಅಂದರೆ ಪ್ಲೂರಲ್, ಒಂದಕ್ಕಿಂತ ಜಾಸ್ತಿ ಇರೋದಕ್ಕೆ these. Those, those are pencils. Okay, those are pencils. ಅದರಿಂದ ನೆಗೆಟಿವ್ ಏನಾಗುತ್ತೆ? These are not. So ಈ ಆರ್ ನಾಟನ್ನು ನಾವು ಏನು ಶಾರ್ಟ್ ಫಾರ್ಮ್ ಮಾಡ್ಬೋದು? Aren't. These aren't pencils or these aren't books. ಇವು ಪುಸ್ತಕಗಳಲ್ಲ. Those aren't pencils, ಅವು ಪೆನ್ಸಿಲ್ಗಳು ಅಲ್ಲ. ಓಕೆ, ಇಲ್ಲಿ ಆರ್ ನಾಟನ್ನು ನೀವು ಆರಂಟ್ ಅಂತ ಯೂಸ್ ಮಾಡ್ಬೋದು. These are very basic you know things in English. You need to learn this. ಇದನ್ನು ನೀವು ಕಲಿದೇ ಇದ್ದರೆ ಇಂಗ್ಲೀಷ್ ಮಾತಾಡೋದು ಬಹಳ ಕಷ್ಟ. Okay, let's move. Next ಏನು? ಈಗ ನಾವು ನೆಗೆಟಿವ್ ನೋಡಿದ್ವಲ್ಲ, ಈಗ ಇದು ನೋಡಿ ನೆಕ್ಸ್ಟು ವಾಸ್. ವಾಸ್ ಕಳೆದ ಕ್ಲಾಸಲ್ಲೇ ನಾನು ನಿಮಗೆ ಹೇಳಿದ್ದೆ ವಾಸ್ ಬರುತ್ತೆ ಅಂತ. ವಾಸ್ ಎಲ್ಲಿ ಬರುತ್ತೆ ನೋಡೋಣ ಈಗ. ಓಕೆ, ನಾವು see, I was a teacher. ನಾನು ನಂದು ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ so that you know you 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 can understand very well. I was a teacher. ನಾವು I am a teacher, I was a teacher ಅಂದರೆ ನಾವು ಇಲ್ಲಿ ವಾಸ್ ಯಾಕೆ ಯೂಸ್ ಮಾಡ್ತೀವಿ? ಇದು ಕಾಲ ಹೇಳುತ್ತೆ, ನಾನು ಆಗಿದ್ನಾ ಇದೀನಾ ಅಂತ ಹೇಳುತ್ತೆ. I was a teacher, I am a teacher. ಇದೇನಾಗುತ್ತೆ? ನಾನು I am a teacher. I am a teacher ಅಂದರೆ ಆ್ಯಮ್ ಎಲ್ಲಿ ಯೂಸ್ ಮಾಡ್ತೀವಿ? ಈಗ ನಾನು ಟೀಚರ್ ಆಗಿದ್ದೀನಿ. I was a teacher, ನಾನು ಟೀಚರ್ ಆಗಿದ್ದೆ. ವಾಸ್ ಆಗಿದ್ದೆ. I was teaching, ನಾನು ಟೀಚ್ ಮಾಡ್ತಾ ಇದ್ದೆ. I was teaching, ನಾನು ಪಾಠ ಮಾಡ್ತಾ ಇದ್ದೆ. I was happy, I was happy, ನಾನು ಖುಷಿಯಾಗಿದ್ದೆ. ಓಕೆ, ಸೊ ನಾನು ಅಂತ ಹೇಳಿದಾಗ ಪ್ರೆಸೆಂಟಲ್ಲಿ ಇರಬೇಕು. ನಾವು ಹೇಳ್ತೀವಿ I am, I am a teacher, ನಾನು ಈಗ ಟೀಚರ್ ಆಗಿದ್ದೀನಿ. I was a teacher, ನಾನು ಟೀಚರ್ ಆಗಿದ್ದೆ. I am teaching ನಾವು, ನಾನೀಗ ಪಾಠ ಮಾಡ್ತಾ ಇದ್ದೀನಿ. I was teaching, ನಾನು ಪಾಠ ಮಾಡ್ತಾ ಇದ್ದೆ. I am happy, ನಾನು ಈಗ ಖುಷಿಯಾಗಿದ್ದೀನಿ. I was happy, ನಾನು ಖುಷಿಯಾಗಿದ್ದೆ. ಸೊ ಕಳೆದು ಹೋಗಿರೋದ್ರ ಬಗ್ಗೆ, ಕಳೆದು ಹೋದ ಸಮಯ, ಕಳೆದೋಗಿರೋದಂದರೆ ಏನೋ ಕಳೆದೋಗಿರೋದಲ್ಲ, ಸಮಯ ಆಗಿ ಹೋಗಿರೋದ್ರ ಬಗ್ಗೆ ಪಾಸ್ಟ್, ಪಾಸ್ಟ್ ಅಂತ ಹೇಳ್ಬೋದು, ರೈಟ್? ಓಕೆ, ಐಗೆ ನಾವು ವಾಸ್ ಯೂಸ್ ಮಾಡ್ತೀವಿ. ಇಲ್ಲಿ ವರ್, you ನೀನು ಅಂತ ಬಂದಾಗ you were a student, ನೀನು ಒಬ್ಬ ವಿದ್ಯಾರ್ಥಿ ಆಗಿದ್ದೆ. You were a student. Okay, ನಾನು ಟೀಚರ್ ಆಗಿದ್ದೆ, ನೀನು ವಿದ್ಯಾರ್ಥಿ ಆಗಿದ್ದೆ. I was a teacher, you were a student. You ಅಂತ ಬಂದಾಗ ವರ್ ಬರಬೇಕು, ಯು ಅಂತ ಬಂದಾಗ ವಾಸ್ ಅಲ್ಲ. Okay, you were a student. Again, you were studying, ನೀನು ಓದ್ತಾ ಇದ್ದೆ. You were studying. You were happy, ನೀನು ಹ್ಯಾಪಿ ಆಗಿದ್ದೆ. You we, next we, ನಾವು. See, I, you, you, we, they ಬಂದಾಗ ನಾವು ಆರ್ ಅಂತ ಯೂಸ್ ಮಾಡ್ತೀವಿ ಪ್ರೆಸೆಂಟಲ್ಲಿ. ಇಲ್ಲಿ ಏನು ಯೂಸ್ ಮಾಡ್ತೀವಿ? ಪಾಸ್ಟಲ್ಲಿ ನಾವು ವರ್ ಅಂತ ಯೂಸ್ ಮಾಡಬೇಕು. You were, we were, they were. So we were players, ನಾವು ಪ್ಲೇಯರ್ಗಳಾಗಿದ್ವಿ. We were playing, ನಾವು ಆಟ ಆಡ್ತಿದ್ವಿ.
We were happy, ನಾವು ಖುಷಿಯಾಗಿದ್ವಿ. They were children, ಅವರು ಮಕ್ಕಳಾಗಿದ್ದರು. They were playing, ಅವರು ಆಟ ಆಡ್ತಾ ಇದ್ರು. ಓಕೆ, ಇದನ್ನೇ ಮತ್ತೆ ನಾವು ಇದಕ್ಕೆ ನಾಟ್ ಹಾಕಿದಾಗ ಏನಾಗುತ್ತೆ? ಅಗೇನ್ ಇದು ನೆಗೆಟಿವ್ ಆಗುತ್ತೆ. Okay, let's see negative as well. Okay, she he ನೋಡೋಣ. He he was, she was, it was. Okay, ಇವಾಗ ಏನಾಗುತ್ತೆ? He, she, it ಬಂದಾಗ ಇಲ್ಲಿ ನೋಡಿ, ಅಗೇನ್ ವಾಸ್ ಅಂತ ಹಾಕ್ತೀವಿ. ಓಕೆ, I ಹಾಕಿದಾಗಲೂ I was. Okay, ಹಾಗೆ he was, he was ಅಂತ ಬರುತ್ತೆ ನಿಮಗೆ. ಆ್ಯಂಡ್ she ಬಂದಾಗಲೂ she was and it was, it was. Okay, he was a student, ಅವನು ಒಂದು ಸ್ಟೂಡೆಂಟ್ ಆಗಿದ್ದ. He was studying, ಅವನು ಓದ್ತಾ ಇದ್ದ. He was happy, ಅವನು ಖುಷಿಯಾಗಿದ್ದ. She was a student, ಅವಳು ಸ್ಟೂಡೆಂಟ್ ಆಗಿದ್ಲು. She was writing, ಅವಳು ಬರಿತಾ ಇದ್ಲು. She was happy, ಅವಳಿಗೆ ಖುಷಿಯಾಗಿತ್ತು. It was a ball, ಅದು ಒಂದು ಚೆಂಡಾಗಿತ್ತು. ಅಂದರೆ ನಾನು ಅವತ್ತು ನೋಡಿದ್ದು, it was a ball I saw, it was a ball I saw, ಅದೊಂದು ಚೆಂಡಾಗಿತ್ತು. This was the dog, ಇದೇ ನಾಯಿ ಅವತ್ತು ನೋಡಿದ್ದು. ಆ ಥರದ ಏನಾದರೂ ಹೇಳಬೇಕಾದ್ರೆ this was the dog I saw that day. That was a cat, ಅದೊಂದು ಬೆಕ್ಕಾಗಿತ್ತು. These were the books, ಇವು ಆ ಪುಸ್ತಕಗಳಾಗಿದ್ವು. Those were the pencils, ಅವು ಆ ಪೆನ್ಸಿಲ್ಗಳಾಗಿದ್ವು. ಓಕೆ, ಸೊ ಇದನ್ನು ಪಾಸ್ಟ್ ಟೆನ್ಸಲ್ಲಿ ನಾವು ಬಳಸಿದಾಗ ಏನು ಮಾಡ್ತೀವಿ? I, you, V, ದೇಗೆ, sorry, I, he, she, ಇಟ್ಟಿಗೆ ನಾವು ವಾಸ್, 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 ವಾಸ್ ಅಂತ ಬಳಸ್ತೀವಿ. You, V, ದೇಗೆ ನಾವೇನು ಬಳಸ್ತೀವಿ? ವರ್ ಬಳಸ್ತೀವಿ. ಓಕೆ, ಈಗ ಇದ್ರದ್ದು ನೆಗೆಟಿವ್ ನೋಡೋದಾದರೆ, ನೆಗೆಟಿವ್ ಏನು, ಜಸ್ಟ್ ನಾವು ನಾಟ್ ಹಾಕಬೇಕಷ್ಟೇ. ಎಲ್ಲಿ ಹಾಕ್ತೀರಾ? I was ಅಂತಿರೋದನ್ನು ಈಗ ವಾಸಿಗೆ ನಾವು ನಾಟ್ ಹಾಕಿದ್ರೆ ಮುಗೀತು. ಓಕೆ, ಸೊ ಇಲ್ಲಿ ಏನು ಮಾಡಿದ್ದೀವಿ? ವಾಸ್ ಇದೆ, not. Okay, was not. Was ಬಂದಾಗ ನೀವು ಅದಕ್ಕೆ ನಾಟ್ ಹಾಕ್ತೀರಾ. ಓಕೆ, ಈ ಓ ತೆಗೆದುಬಿಟ್ಟು ಅದನ್ನು ಶಾರ್ಟ್ ಫಾರ್ಮ್ ಮಾಡೋದಾದರೆ ವಾಸಂಟ್, ವಾಸಂಟ್ ಅಂತ ಬರುತ್ತೆ. ಓಕೆ, ವಾಸಂಟ್. ಸೊ ಇಲ್ಲಿ ನೋಡಿ, ಇಲ್ಲಿ wasn't. I was not a teacher, I wasn't teaching, I wasn't happy. You were not a student, ನೀನು ಸ್ಟೂಡೆಂಟ್ ಆಗಿರಲಿಲ್ಲ. ವರ್ not, ನೀನು ಸ್ಟೂಡೆಂಟ್ ಆಗಿರಲಿಲ್ಲ. You weren't studying, you weren't happy. Okay, so were not, weren't ಅಂತ ಹೇಳ್ಬೋದು. Weren't, aren't present, weren't past. Okay, were not ಅನ್ನೋದೇ ವರಂಟ್, ಕನ್ಫ್ಯೂಸ್ ಮಾಡ್ಕೋಬೇಡಿ. No, we were not playing, ನಾವು ಆಟ ಆಡ್ತಿರ್ಲಿಲ್ಲ. We weren't playing or we weren't happy. Okay, they were not. ಅರ್ಥ ಆಯ್ತಲ್ಲ? ಸೊ ಪಾಸಿಟಿವ್ ಮತ್ತು ನೆಗೆಟಿವ್ ಇದು ಬಹಳ ಮುಖ್ಯ.
ಏಕೆಂದರೆ ನಾವು ಮಾತಾಡಬೇಕಾದ್ರೆ ಪಾಸಿಟಿವ್ ಮತ್ತು ನೆಗೆಟಿವ್ ಇದ್ದೇ ಇರುತ್ತೆ. ಸೆಂಟೆನ್ಸಲ್ಲಿ ಡೈರೆಕ್ಟ್ ಬರೀ ಪಾಸಿಟಿವೇ ನಾವು ಮಾತಾಡೋದಿಲ್ಲ, ನೆಗೆಟಿವ್ಸು ಇರುತ್ತೆ ಅದರಲ್ಲಿ ಅಲ್ವಾ? ಕ್ವೆಶನ್ ಕೇಳಬೇಕಾದ್ರೂ ನೆಗೆಟಿವ್ ಆಗಿ ಕ್ವೆಶನ್ ಕೇಳ್ತೀವಿ, ಪಾಸಿಟಿವ್ ಆಗಿ ಕ್ವೆಶನ್ ಕೇಳ್ತೀವಿ. ಓಕೆ, ಇವೆಲ್ಲ ನಿಜವಾಗ್ಲೂ ಕಲಿಬೇಕಂತ ಹೇಳಿದ್ರೆ ಅಫ್ಕೋರ್ಸ್ ಇದು ಇದು ಬೇಸಿಕ್. ಇದಿಲ್ಲದೇ ನೀವು ಮುಂದೆ ಖಂಡಿತ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಇಂಗ್ಲೀಷ್ ಕಲೀಲಿಕ್ಕೆ you can't learn English, ಇದು ಸತ್ಯ. Is, am, are, was, were, will be. Okay, so let's move. ಈಗ ನೆಕ್ಸ್ಟ್ ಏನು ನೋಡ್ತೀವಿ ಅಂತ ಹೇಳಿದ್ರೆ, ಹಾಂ, ಸೊ ಈಗ ನೋಡಿ ಪ್ರೆಸೆಂಟಲ್ಲಿ ನಾವು ಐಗೆ ಏನು ಹಾಕ್ತೀವಿ? ಫಸ್ಟ್ ಪ್ರೆಸೆಂಟ್ ಅಂದರೆ ನಾನು ಈಗಿದ್ದೀನಿ, ಐ ಏನಿದ್ದೀನಿ, ಐ ನಾನು ಟೀಚರ್ ಆಗಿದ್ದೀನಿ ಅಂತ ಹೇಳೋಕ್ಕೆ I am. Okay, I am. You, you ಬಂದಾಗ ಏನು ಹಾಕಬೇಕು? You am ಬರುತ್ತಾ ಅಥವಾ you are? Okay, ನಾವು ವಿ, ವಿ ಬಂದಾಗ ಏನು ಹಾಕಬೇಕು? We are. Okay, ಐಗೆ ಆ್ಯಮ್, ಯುಗೆ ಆರ್, ಪ್ರೆಸೆಂಟಲ್ಲಿ ಪ್ರೆಸೆಂಟ್ ಈಗ ಇದ್ದೀನಿ ನಾನು ಅಂತ we are. They ಬಂದಾಗ ಏನು ಹಾಕಬೇಕು? They am, is, are ಏನು ಹಾಕಬೇಕು? They are. These, these ಅಂದರೆ ಇವು, ಇವು ಬಂದಾಗ ಏನು ಹಾಕಬೇಕು? These are. ಅವು ಬಂದಾಗ those are. ಅವನು ಬಂದಾಗ ಅವನು ಇದ್ದಾನೆ, he is. Okay, she is, ಅವಳು ಇದ್ದಾಳೆ, she is. It, this, that, ಇದಕ್ಕೇನು ಬರುತ್ತೆ? ಅದಕ್ಕೆ ಏನು ಬರುತ್ತೆ? ಇಸ್ ಬರುತ್ತೆ. ಇದು ಪ್ರೆಸೆಂಟಲ್ಲಿ. ಓಕೆ, ಈಗ ಅದು ಇದೆ ಅಂತ. ನೆಕ್ಸ್ಟ್ ಪಾಸ್ಟಲ್ಲಿ ಹೇಳೋದಾದರೆ ನಾನು ಆಗಿದ್ದೆ, ನಾನು ಆಗಿದ್ದೆ ಅಂತ ಹೇಳೋಕ್ಕೆ ನಾವು ಏನು ಯೂಸ್ ಮಾಡ್ತೀವಿ? I was. I was ಅಂತಲೇ ಯೂಸ್ ಮಾಡಬೇಕು. ಓಕೆ, ಆಮೇಲೆ ಯು, ನೀನು, you were, you was ಅಲ್ಲ, you were. We were, ಇಲ್ಲಿ ಆರ್ ಆರ್ ಆರ್, ಅದೇ ಥರ ಇಲ್ಲಿ were were were, they were. These, these ಅಂದರೆ ಇವು, ಇವು ಸೇಮ್ ವರೇ ಬರುತ್ತೆ. Those were. ಹಿ ಅವನು, he was, ಇಲ್ಲಿ ಈಸ್ ಇದ್ದರೆ ಇಲ್ಲಿ ವಾಸ್ ಬರುತ್ತೆ. ಅವಳು ಆಗಿ, ನಾನು ಅವನು ಆಗಿದ್ದ, ಅವಳು ಆಗಿದ್ದಳು. ಹಾಗೆ it, it, this, that, ಅದು ವಾಸೇ ಬರುತ್ತೆ. ಓಕೆ, ನೆಕ್ಸ್ಟ್ ಫ್ಯೂಚರ್. ಫ್ಯೂಚರಲ್ಲಿ ಮುಂದೆ ನಾನು ಹೇಳೋದಾದರೆ, ಓಕೆ, ನಾಳೆ ನಾನು, ಇವತ್ತು ನಾನು, ಈಗ ನಾನು ಓದ್ತಾ ಇದ್ದೀನಿ, ಟೀಚರ್ ಆಗಲಿಕ್ಕೆ ಓದ್ತಾ ಇದ್ದೀನಿ. ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ನಾನು ಟೀಚರ್ ಆಗ್ತೀನಿ. So I will be a teacher ಅಂತ. ಸೊ ಫ್ಯೂಚರಲ್ಲಿ ನಾವೇನು ಬಳಸ್ತೀವಿ ಎಲ್ಲದಕ್ಕೂ ಒಂದೇ ಕಾಮನ್ ಆಗಿರುತ್ತೆ, which is will be. I will be, you will be, we will be, they will be, these will be, those will be, he will be, she will be, it, this, that will be. So ಇಲ್ಲಿ ಏನು ಚೇಂಜಸ್ ಇರಲ್ಲ. ಫ್ಯೂಚರಲ್ಲಿ ಆಗೋದ್ರ ಬಗ್ಗೆ ನಾವು ಹೇಳಬೇಕಾದ್ರೆ ಸಬ್ಜೆಕ್ಟ್ ಏನು I, you, we, they, he, she, it ಏನು ತೊಗೊಳ್ತೀವಿ, ಇದು ಯಾವುದೇ ಯೂಸ್ ಮಾಡಿದ್ರು ಅದರಲ್ಲಿ ನೀವು ವಿಲ್ ಬಿನೇ ಹಾಕ್ಬೋದು. Okay, I will be there tomorrow at five o'clock. ನಾನು I will be at five o'clock, ನಾನು ಐದು ಗಂಟೆಗೆ ಅಲ್ಲಿರ್ತೀನಿ. You will be at five o'clock, we will be, they will be, just five o'clock, ಐದು ಗಂಟೆಗೆ ಅಲ್ಲಿರ್ತೀವಿ ಅಂತ ಹೇಳೋಕ್ಕೆ I will be there at five o'clock, you will be there at five o'clock, they will be there at five o'clock, he will be there at five o'clock, she will be there at five. ಎಲ್ಲದಕ್ಕೂ ನಿಮಗೆ ವಿಲ್ ಬಿನೇ ಬರುತ್ತೆ, ಏನು ಚೇಂಜ್ ಆಗೋದಿಲ್ಲ.
ಓಕೆ, ಬಿ ಯಾಕೆ ಬರಬೇಕು ಅದು ಬೇರೆ ವಿಷಯ. ವಿಲ್ ಅನ್ನೋ ಒಟ್ಟು ವಿಲ್ ಬರಬೇಕು. ವಿಲ್ ಆದಮೇಲೆ ಮುಂದೆ ಏನು ಬರಬೇಕು ಅನ್ನೋದು ಅದು ಬೇರೆ ಟಾಪಿಕ್ ಅದು. ಓಕೆ, ಸೊ ನೋಡಿ, ಈ ಇದನ್ನು ನೀವು ಕಂಪ್ಲೀಟಾಗಿ ಕರೆಕ್ಟಾಗಿ ನೀವು ಯೂಸ್ ಮಾಡಿದ್ರೆ ಮಾತ್ರ, ಯೂಸ್ ಮಾಡೋಕ್ಕೆ ಬಂದರೆ ಮಾತ್ರ ನಿಮಗೆ ಇಂಗ್ಲೀಷು ಕಲಿಯೋಕ್ಕಾಗೋದು. ಓಕೆ, ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಸೀರೀಸ್ ವೈಸ್ ನೋಡಿ, ಕಂಟಿನ್ಯೂಸ್ ಆಗಿ ಒಂದಾದ ನಂತರ ಒಂದಾದ ನಂತರ ನೀವು ಫಾಲೋ ಮಾಡಿದ್ರೆ ನೀವು ಆರಾಮಾಗಿ ಇಂಗ್ಲೀಷನ್ನು ಕಲಿಬೋದು. ರೈಟ್, ಓಕೆ, ಸೊ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ಇದನ್ನೆಲ್ಲರಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Okay, see you in the next video. Thanks for watching this video. Keep watching my videos until my next video. Bye bye, take care. This is Anil Kumar signing off.